ಹೆಣ್ಮಕ್ಳಿಗೆ ಮನಿ ಪದ್ಧತಿ ಹೇಳ್ಕೊಡ್ರಿ. ಯಾಕ? ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಹೆಣ್ಣು ಜಗದ ಕಣ್ಣು. ಹೆಣ್ಮಕ್ಳಿಗೆ ಎಷ್ಟು ತಾಳ್ಮೆ ನಾವು ಕಲಿಸ್ತೇವಿ ಅಷ್ಟು ಅವರಿಗೆ ಅನುಕೂಲ ಸಂಸಾರದೊಳಗ. ಯಾಕ ಅಂತಂದ್ರ ದಾಸರು ಹೇಳೇ ಬಿಡ್ತಾರ, ಮದುವೆ ಆದ ಕೂಡಲೇನ ಹೋಗುದ ನೀ ರಣರಂಗಕ್ಕ ಅಂತ. ಇಂಥ ರಣರಂಗಕ್ಕ ಆಕಿ ಹೋಗ್ತಾಳ ಅಂತಂತಂದ್ರ ಆ ರಣರಂಗದೊಳಗ ಗೆಲ್ಲಿಕ್ಕೇನ್ ಬೇಕು? ತಾಳ್ಮೆ ಬೇಕು. ಈ ತಾಳ್ಮೆ ಎಲ್ಲಿಂದ ಬರ್ತದ? ಈ ತಾಳ್ಮೆ ಬರೋದೇ ಪೂಜೆ, ಪುನಸ್ಕಾರ, ಸಂಸ್ಕಾರ, ಪದ್ಧತಿ, ರೀತಿ, ನೀತಿ. ಜಗಳ ಆಡಿದ್ರೂ ಕೂಡ ಇಂಥ ರೀತಿ ನೀತಿಗಳು ಬಂದಾಗ ದೊಡ್ಡವ್ರಿಗೆ ನಮಸ್ಕಾರ ಮಾಡ್ಬೇಕಾಗ್ತದ, ಅವರ ಆಶೀರ್ವಾದ ತಗೋಬೇಕಾಗ್ತದ. ಹಿಂಗಾಗಿ ಮತ್ತೆ ಹೊಳ್ಳಿ ಒಂದಾಗುವಂತಹ ಚಾನ್ಸು ಬಹಳ ಇರ್ತದ. ಹಿಂಗಾಗೆ ನಾ ಎಲ್ಲಾರ್ಗೂ ಹೇಳೋದೇನು ಅಂತಂದ್ರ, ತಪ್ಪದೆ ಮನೆ ಹೆಣ್ಣು ಮಕ್ಕಳಿಗೆ, ಗಂಡು ಹುಡುಗರಿಗೆ ಕಲಸ್ರಿ, ಬೇಡ ಅನ್ನಂಗಿಲ್ಲ. ಆದ್ರೆ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಒತ್ತು ಕೊಡ್ರಿ. ಯಾಕ? ನಮ್ಮ ಹೆಣ್ಮಕ್ಳು ಒಂಚೂರು ತಿಳುವಳಿಕೆ ಬಂತು ಅಂತಂತಂತಂದ್ರ ಅವರು ಅದನ್ನ ಕಾಯ್ಕೊಂಡು ಹೋಗುವಂತಹ ರೀತಿನೇ ಬೇರೆ. ಹೆಣ್ಮಕ್ಳು ಕರೆಕ್ಟ್ ಆಗಿದ್ದು ಬಿಟ್ರು ಅಂತಂತಂದ್ರ ಸಂಸಾರ ಕರೆಕ್ಟ್ ಆಗಿ ನಡೀತದ, ಒಂದು ಸಮಾಜ ಚಂದಾಗಿ ನಡೀತದ, ಒಂದು ದೇಶ ಚಂದಾಗಿ ನಡೀತದ. ಇಷ್ಟು ಬಲವಾದಂತಹ ಒಂದು ಶಕ್ತಿ ಒಂದು ಹೆಣ್ಣಿನಲ್ಲಿ ಇದೆ. ಆದ್ದರಿಂದ ನಾನು ಹೇಳೋದಿಷ್ಟೇ, ಹೆಣ್ಣು ಮಕ್ಕಳಿಗೆ ಸಂಸ್ಕಾರಗಳನ್ನ, ಪದ್ಧತಿಗಳನ್ನ, ರೀತಿಗಳನ್ನ, ನೀತಿಗಳನ್ನ ಎಷ್ಟು ಸಾಧ್ಯ ಆಗ್ತದ ಅದನ್ನ ನೀವು ಕಲಿಸ್ಕೊಡ್ರಿ. ಯಾಕ? ಇದೇ ಅವರಿಗೆ ಒಂದು ಹೊಸದಾದ ದೃಷ್ಟಿಕೋನ ಕೊಡಬಲ್ಲದು. ನಮ್ಮ ಶಾಸ್ತ್ರ, ನಮ್ಮ ಪದ್ಧತಿ, ನಮ್ಮ ರೀತಿ, ನಮ್ಮ ನೀತಿಗಳು ಯಾವತ್ತಿದ್ರೂ ಕೂಡ ಒಳಿತನ್ನೇ ಮಾಡ್ಕೋತ ಬಂದಿವೆ, ಹೊಸ ದೃಷ್ಟಿಕೋನಗಳನ್ನ ಕೊಡ್ತಾ ಬಂದಿದೆ. ಇಂತಹ ಹೊಸ ದೃಷ್ಟಿಕೋನಗಳನ್ನ ಕೊಡುವಂಥದ್ದು ಈ ಒಂದು ಶಾಸ್ತ್ರ, ನೀತಿ, ಪದ್ಧತಿ. ಕೆಲವೊಮ್ಮೆ ಮನಸ್ಸಿಗೆ ಬ್ಯಾಸರ ಆಗಿರ್ತದ, ಆದ್ರೆ ಇಂಥ ಹಬ್ಬ ಹರಿದಿನ ಅಂತ ಹೇಳಿ ಬಂದಾಗ ಆ ಎಲ್ಲ ಬ್ಯಾಸರವನ್ನ ಬದಿಗೊತ್ತಿ ನಾವು ಮತ್ತೆ ಹೊಳ್ಳಿ ನಮ್ಮ ದಿನನಿತ್ಯದ ಕಾಯಕವನ್ನ ಮಾಡ್ತೇವೆ. ಇವತ್ತು ಹಬ್ಬದ ಮನೆಯೊಳಗ ಎಲ್ಲಾ ನೆನಪಾರೋಣ, ಹೊಸ ಹೆಜ್ಜೆ ಇಡೋಣ ಅಂತ ಹೇಳಿ ಮುಂದೆ ಹೋಗ್ತೇವೆ. ಸೊ ಇಂತಹ ಎಲ್ಲ ರೀತಿಯಾದಂತಹ ಹಬ್ಬ ಹರಿದಿನಗಳ ಒಂದು ತಿಳುವಳಿಕೆ ನಮ್ಮ ಹೆಣ್ಮಕ್ಳಿಗೆನೆ ಜಾಸ್ತಿ ಕೊಡಬೇಕು. ಯಾಕೆ ಅಂತಂತಂದ್ರೆ, ಅವ್ರು ಮನಸ್ಸು ಮಾಡಿದ್ರೆ ಒಂದು ಮನೆ ನಿರ್ಮಾಣ ಆಗ್ತದೆ, ಅವ್ರ ಮನಸ್ಸು ಮಾಡಿದ್ರೆ ಒಂದು ಸಮಾಜ ನಿರ್ಮಾಣ ಆಗ್ತದೆ, ಅವ್ರ ಮನಸ್ಸು ಮಾಡಿದ್ರೆ ದೇಶ ನಿರ್ಮಾಣವಾಗ್ತದೆ, ಅವ್ರು ಮನಸ್ಸು ಮಾಡಿದ್ರು ಅಂತಂತಂದ್ರೆ ಇಡೀ ಜಗತ್ತೇ ಸುಖಮಯವಾಗ್ತದೆ. ಹಿಂಗಾಗೇನೆ ಮೂರು ಶಕ್ತಿಗಳಿಗೆ ಪ್ರಾಶಸ್ತ್ಯವನ್ನ ಕೊಟ್ಟಿದ್ದಾರೆ. ಸೊ ಆ ತ್ರಿಶಕ್ತಿಗಳನ್ನ ನಾವು ಗಮನದಲ್ಲಿಟ್ಟುಕೊಂಡಾಗ ನಮ್ಮ ಮಕ್ಕಳಿಗೆ ಆ ಶಕ್ತಿ ಸ್ವರೂಪ ಅಂತ ಹೇಳಿ ನಾವು ಎಲ್ಲ ರೀತಿಯಾದಂತಹ ಪೂಜೆ ಪುನಸ್ಕಾರಗಳು, ರೀತಿ ನೀತಿ ಪದ್ಧತಿಗಳು ನಮಗ್ ಗೊತ್ತಿಲ್ಲ ಅಂತಂದ್ರೂ ಚಿಂತಿಲ್ಲ, ಕೇಳಿ ತಿಳ್ಕೊಳ್ಳೋಣಂತ. ನಮಗ್ ಗೊತ್ತಿಲ್ಲ ಅಂತಂದ್ರೂ ಚಿಂತಿಲ್ಲ, ಮಾಡಿ ತಿಳ್ಕೊಳ್ಳೋಣಂತ. ನಮ್ಮ ಮನೆಯೊಳಗಿದು ಬಂದಿಲ್ಲ ಅಂತ ಹೇಳಿ ಯಾವುದನ್ನು ಬಿಡೋದು ಬೇಡ, ಆ ತಿಳುವಳಿಕೆಗಳನ್ನ ನಾವು ಚಂದಾಗಿ ಹೇಳ್ಕೊಡೋಣಂತ. ಯಾಕಂತಂದ್ರ ಈ ಎಲ್ಲಾ ಪದ್ಧತಿ ಏನವಲ್ರಿ, ಆ ಪದ್ಧತಿಯಿಂದಲೇನೆ ಅವರ ಜೀವನ ಸಾರ್ಥಕವಾಗ್ತದೆ. ತಪ್ಪದೆ ಹೆಣ್ಮಕ್ಳಿಗೆ ಎಲ್ಲಾ ಪದ್ಧತಿಗಳನ್ನು ಕಲಿಸ.